ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್. ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ ಮತ್ತು ಪಕ್ಕದಲ್ಲಿರ್ತಕ್ಕಂಥ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ಹೊಸ ವಿಡಿಯೋಗಳು ತಾವು ನೋಡ್ಬೋದು. ವಿದ್ಯಾರ್ಥಿಯ ಸರ್ವತೋಮುಖ ಬೆಳವಣಿಗೆ ಹಿಂದೆ ಶಿಕ್ಷಕರ ಪಾತ್ರ ಮುಖ್ಯ: BEO ಯಡ್ರಾಮಿ. ಸಿಂದಗಿ ತಾಲೂಕಿನ ಒಂದು ಶಾಲೆಯಲ್ಲಿ ನಡೆದಂಥ ಕಾರ್ಯಕ್ರಮ ಹಂಚ್ಕೋತಾ ಇದ್ದೀನಿ. ವಿದ್ಯಾರ್ಥಿಗಳ ಸರ್ವತೋಮುಖ ಬೆಳವಣಿಗೆ ಹಿಂದೆ ಶಿಕ್ಷಕರ ಪಾತ್ರ ಮೇಲು ಕಾಣಬೇಕು ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಮಾಂತೇಶ್ ಬಿ ಯಡ್ರಾಮಿ ಹೇಳಿದರು. ತಾಲೂಕಿನ ಚಿಕ್ಕಸಿಂದಗಿ ಗ್ರಾಮದ ಕಾಯಕ ಶಿಕ್ಷಣ ಸಂಸ್ಥೆ ಡಾಕ್ಟರ್ KS ಮಠ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಮತ್ತು ಯುನಿಕ್ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಶಾಲೆಯ 15ನೇ ವಾರ್ಷಿಕ ಸ್ನೇಹ ಸಮ್ಮೇಳನ 2025 ಹಾಗೂ ಮಕ್ಕಳ ಸಾಂಸ್ಕೃತಿಕ ಕಲರವ ಕಾರ್ಯಕ್ರಮ ಶನಿವಾರದಂದು ಅವರು ಉದ್ಘಾಟಿಸಿ ಮಾತನಾಡಿ, ವಿದ್ಯಾರ್ಥಿಗಳು ಓದು ಪದ್ಧತಿ ರೂಢಿಸಿಕೊಂಡು ತಮ್ಮ ಶಿಕ್ಷಕರು ಉತ್ತಮ ಮಾರ್ಗದರ್ಶನ ನೀಡಿರುವ ಸನ್ಮಾರ್ಗದಲ್ಲಿ ನಡೆಯಬೇಕು. ಪಾಲಕರ ಮಕ್ಕಳ ಕೈಯಲ್ಲಿ ಮೊಬೈಲ್ ನೀಡುವ ಬದಲು ಅವರಿಗೆ ಉತ್ತಮ ಪುಸ್ತಕ ನೀಡಿ ಪಾಲಕರು, ಶಿಕ್ಷಕರು, ವಿದ್ಯಾರ್ಥಿಗಳು ಕಾಯಕ ತೊಡಗಬೇಕು. ಶಿಕ್ಷಕರು ಶಿಕ್ಷಣ ಕಲಿಸುವ ಕಾಯಕವಾದರೆ, ಪಾಲಕರು ತಮ್ಮ ಕೆಲಸ ಕಾರ್ಯಗಳು ಕಾಯಕವಾದರೆ, ಮಕ್ಕಳು ಓದುವುದು ಜಾಣನಾಗುವ ಕಾಯಕವಾಗಬೇಕು ಎಂದರು. ಬೋರಗ ಪುರದಾಳ ವಿಶ್ವರಾಧ್ಯ ಮಠದ ತಪೋರತ್ನಂ ಮಹಾಲಿಂಗೇಶ್ವರ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿ ಆಶೀರ್ವಚನ ನೀಡಿ ಮಾತನಾಡಿ, ಮಕ್ಕಳನ್ನು ಬೆಳೆಸುವ ವಿಧಾನದ ಮೇಲೆ ದೇಶದ ಭವಿಷ್ಯ ನಿರ್ಮಾಣವಾಗುತ್ತದೆ. ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡುವ ಮೂಲಕ ಕ್ರೀಡೆಯಲ್ಲಿ ಭಾಗವಹಿಸುವಂತೆ ಶಿಕ್ಷಕರು, ಪಾಲಕರು ಮಾರ್ಗದರ್ಶನ ನೀಡಬೇಕು.
ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ಎಲ್ಲ ಇಲಾಖೆ ಅಧಿಕಾರಿಗಳನ್ನು ಆಯೋಜಿಸುವುದರ ಮೂಲಕ ಜೊತೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ಹಮ್ಮಿಕೊಳ್ಳಲಾಗಿತ್ತು.
ವಿದ್ಯಾರ್ಥಿಗಳಲ್ಲಿ ಉತ್ತಮ ಪ್ರತಿಭೆ ಅನಾವರಣ ಮಾಡಲು ವೇದಿಕೆ ಅವಶ್ಯ ಇದೆ.
ಆಗಸ್ಟ್ 24, 2024ರಂದು ಶ್ರೀಕೃಷ್ಣ ಜಯಂತಿ ಹಾಗೂ ಸೆಪ್ಟೆಂಬರ್ 5, 2024ರಂದು ಶಿಕ್ಷಕರ ದಿನಾಚರಣೆಯನ್ನ ಆಚರಿಸಲಾಯಿತು.
ವಿದ್ಯಾರ್ಥಿಗಳಿಗೆ ಹೊಸ ಹೊಸತನವನ್ನು ಕಲಿಯಲು ಪಾಲಕರು ಶಿಕ್ಷಕರೊಂದಿಗೆ ಕೈಜೋಡಿಸಬೇಕು. ವಿದ್ಯಾರ್ಥಿಗಳಿಗೆ ಮನೆಯಲ್ಲಿ ನೀತಿಪಾಠ ಹೇಳುವ ಮೂಲಕ ಅವರಿಗೆ ಉತ್ತಮ ಶಿಕ್ಷಣ ನೀಡಬೇಕು ಎಂದರು.
ಅಕ್ಟೋಬರ್ 2, 2024ರಂದು ರಾಷ್ಟ್ರಪಿತ ಮಹಾತ್ಮ
ಕರೋಟಗಿ ಹಿರೇಮಠದ ಶಿವಬಸವ ಶಿವಾಚಾರ್ಯರು ದಿವ್ಯ ಸಾನ್ನಿಧ್ಯ ವಹಿಸಿದ್ದರು.
ಹುಡುಕಿ ಹುಡುಕಿ ಹೋಗಿ ಅಡ್ಮಿಷನ್ ಮಾಡ್ತಾ ಇದ್ದಾರೆ.
ಕಾಯಕ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಶಿವಯ್ಯ ಹಿರೇಮಠ ಅಧ್ಯಕ್ಷತೆ ವಹಿಸಿದ್ದರು.
ಇದು ಮಾಡೋದ್ರ ಮೇಲೆ ಕೂಡ ತಮ್ಮ ಕರ್ತವ್ಯ ಇದೆ ಒಂದಿಷ್ಟು. ಮನೆ ಬಂದ ತಕ್ಷಣ ಅವ್ರು ಓದ್ತಾರೋ ಇಲ್ಲ ಅನ್ನೋದಕ್ಕೆ ಎರಡು ಮೂರು ಸಂಗತಿಗಳು ನೀವು ಟೆಸ್ಟ್ ಮಾಡಬೇಕು.
ಕನ್ನೊಳ್ಳಿ ವಲಯದ CRP Somesh Gowda S Patil, Bandal ಗ್ರಾಮ ಪಂಚಾಯತಿ ಅಧ್ಯಕ್ಷ ಯಮನಪ್ಪ ಹೊಸಮನಿ, ಭಾರತಿ ಬಿರಾದರ್, ನೀಲಮ್ಮ ಜೋಗೂರ್, ಮಲ್ಲಮ್ಮ ಮಾಗಣಗೇರಿ, ಶಿವಶಂಕರ ಕುದುರ್ಗೊಂಡ, ಪರಶುರಾಮ್ ಬಗಲಿ, ನಾನಾಗೌಡ ನಾಗಾವಿ, ಆಡಳಿತಾಧಿಕಾರಿ ಶ್ರೀಶೈಲ ಸಿ ಹಿರೇಮಠ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದರು.
ಒಂದು ಏನು ಅಂದ್ರೆ, ಯಾವುದೇ ಒಂದು ಪುಸ್ತಕ ತೆಗೆದುಕೊಂಡು ಓದ್ತಾ ಇದ್ನಂದ್ರೆ ಯಾವ ವಿಷಯ ಓದ್ತಾನ ಆ ವಿಷಯ ಕನಿಷ್ಠ 40ರಿಂದ 50 ನಿಮಿಷ ಓದ್ಬೇಕು ಹುಡುಗ. ಒಂದು ಗಂಟೆವರೆಗೆ ಓದ್ಬೇಕು. 10-15 ನಿಮಿಷದಲ್ಲಿ ಕನ್ನಡ ಓದೋವನು ಇಂಗ್ಲಿಷ್ ಪುಸ್ತಕ ತಗೊಂಡ, ಇಂಗ್ಲಿಷ್ ತಗೊಂಡವನು ಗಣಿತ ಬಿಡಿಸ್ಲಿಕ್ಕಂತಂದ್ರೆ ನೀವು ತಿಳ್ಕೊಬೇಕು, ಅವ ಅಭ್ಯಾಸ ಮಾಡ್ತಾ ಇಲ್ಲ, ಅವನಿಗೆ ಅದರಲ್ಲಿಯೂ ಆಸಕ್ತಿ ಇಲ್ಲ, ಸುಮ್ಮನೆ ನಿಮ್ಮಲ್ಲಿ ಅಭ್ಯಾಸ ಮಾಡಿದಾಗ ಮಾಡ್ತಾ ಇದ್ದಾನೆ ಅಂತ ಅನ್ಕೋಬೇಕು.
ಮತ್ತು ರವಿಸ್ವಾಮಿ ಹತ್ತರಿಕಿ ಹಾಳ್ಮಠ, ಮುಖ್ಯ ಶಿಕ್ಷಕ ವಿಜಯ ಹಿರೇಮಠ, ಪರಶುರಾಮ್ ಜಮಾದಾರ್ ಮಾತನಾಡಿದರು. ಸುರೇಶ್ ಬೋಶೆಟ್ಟಿ ಸ್ವಾಗತಿಸಿದರು. ಮುಖ್ಯ ಗುರುಮಾತೆ ಸುಹಾಸಿನಿ ಬಡಿಗೇರ್, ಪ್ರೊಫೆಸರ್ ಶಿವಪುತ್ರ ನಿಗಡಿ,
ಕನಿಷ್ಠ ಒಂದು ಪುಸ್ತಕ, ಒಂದು ವಿಷಯ 45ರಿಂದ 1 ಗಂಟೆ
ನಿರೂಪಿಸಿದರು.
ಅದು ಮನನ ಆಗಿ ಮನನ ಆಗಿ ಮೆದುಳಿಗೆ ಹೋಗ್ತಕ್ಕ.
ಶಿಕ್ಷಕ ರುದ್ರಗೌಡ ಮಾಗಣಗೇರಿ ವಂದಿಸಿದರು. ಮಕ್ಕಳಿಂದ ತಾಯಂದಿರ ಪಾದಪೂಜೆ, ತಾಯಂದಿರಿಂದ ಮಕ್ಕಳಿಗೆ ಕೈತುತ್ತು, ತದನಂತರ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗಿತು.
ಸ್ನೇಹ ಸಮ್ಮೇಳನಕ್ಕೆ ನಡೆಯುತ್ತಿರುವಂತಹ ಈ ಸಂದರ್ಭದಲ್ಲಿ
ವರದಿಯನ್ನು ವಿನಯ್ ಕುಮಾರ್ ಬಸವರಾಜ್ ಅಗಸರ್, ಸಿಂದಗಿ, ವಿಜಯಪುರ ಜಿಲ್ಲೆಯವರು ನಮ್ಮ ಜನವಾಣಿ ಕನ್ನಡ ಯೂಟ್ಯೂಬ್ ನ್ಯೂಸ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ.
ಆಗಮಿಸಿದ ಸನಾತನ ಧರ್ಮೀಯರು, ಸಮಾಜದ ಶಿಕ್ಷಕರು ಆದ ಇಬ್ಬರು ಪರಮ ಪೂಜ್ಯರ ಪಾದಗಳಲ್ಲಿ ವಂದನೆಗಳನ್ನು ಸಲ್ಲಿಸಿ, ನಮ್ಮ ತಾಲೂಕಿನ ಕ್ಷೇತ್ರದ ಮುಖ್ಯ ಶಿಕ್ಷಣಾಧಿಕಾರಿಗಳಿಗೆ ಹಾಗೂ CRC ಅವರಿಗೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಿಯಾಗಿ ಎಲ್ಲ ಸದಸ್ಯರಿಗೆ, ಅಂದರೆ ನಮ್ಮ ಪಂಚಾಯಿತಿಯ ಎಲ್ಲ ಸರ್ಕಾರವೇ ಈ ವೇದಿಕೆ ಮೇಲೆ ಇದ್ದಂತೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರುಗಳು ಎಲ್ಲರಿಗೂ ನಾನು ಈ ವೇದಿಕೆ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸಿ, ಕಾರ್ಯಕ್ರಮಕ್ಕೆ ಆಗಮಿಸಿದ ಸುತ್ತಲಿನ ಗ್ರಾಮದ ನನ್ನ ಸಂಸ್ಥೆಯ.
ಅವರಿಗೆ ಧನ್ಯವಾದಗಳು.
ವ್ಯಯೇ ಕೃತೆ ವರ್ಧತ ಏವ ವಿದ್ಯಾಧನಂ ಸರ್ವಧನಾತ್ ಪ್ರಧಾನಂ. ವಿದ್ಯೆ ಅಂತಕ್ಕಂಥ ಧನ, ಉಳಿದೆಲ್ಲ ಸಂಪತ್ತೇನದಲ್ಲ ಖರ್ಚು ಮಾಡಿದ್ರೆ ಆಗ್ತದ, ಆದ್ರೆ ವಿದ್ಯೆಯ ಧನ ಏನದಲ್ಲ ಅಂತ ಕೇಳಿದ್ರೆ ಅದು ಕೊಟ್ಟಂಗೆ ಹೆಚ್ಚಿಗೆ ಆಗ್ತದ ಅಂತಾರ ಅವರು. ವಿದ್ಯಾ ವರ್ಧತ ಏವ ನಿತ್ಯಂ, ಅದನ್ನ ಹೇಳ್ದಂಗೆ ಹೇಳ್ದಂಗೆ ಹೆಚ್ಚಿಗೆ ಆಗ್ತದ. ಅದರ ಸಲುವಾಗಿ ವಿದ್ಯಾಧನ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿರತಕ್ಕಂಥ ಧನ. ಅಂತ ಧನವನ್ನ ನಮ್ಮ ಚಿಕ್ಕಸಿಂದಗಿಯ ಈ ಹಿರೇಮಠ ಶಾಲೆಯೊಳಗ ನೀವುಗಳೆಲ್ಲ ನಡ್ಸ್ಕೊಂಡು ಹೋಗ್ತಕ್ಕಂಥದ್ದನ್ನ ನೋಡಿದ್ರೆ ನಮಗ ಬಹಳ ಸಂತೋಷ ಅನಿಸ್ತದ. ಆಗಾಗ ನಮ್ಮ ಬೋರ್ಗಿ ಪುರದಾಳದಿಂದಲೂ ಸಹಿತವಾಗಿ ಒಂದು ಗಾಡಿ ಬಿಟ್ಟು ನಮ್ಮ ಏನು ಡ್ರೈವರ್ ಸಿದ್ದಯ್ಯ ಸ್ವಾಮಿಗಳ ಮಗ ಶಂಕರಯ್ಯ ಬರ್ತಿದ್ದ. ಈಗೇನು ಬಹುತೇಕ ಬೇರೆಯವ್ರು ಬರ್ತಿರ್ಬೇಕೇನೋ, ಬಹಳ ಚೆನ್ನಾಗಿ ಅದ್ರಿ ಅಪ್ಪರ ಶಾಲೆ ಅಂತ ತಿಳ್ಕೊಂಡು ಹೇಳ್ತಿದ್ರು. ನಾವು ನೋಡಿರ್ಲಿಲ್ಲ. ಇದರ ಆಡಳಿತಾಧಿಕಾರಿಗಳು ಬಂದು ಪೂಜ್ಯರೇ ತಾವು ಬರಬೇಕು ಅಂತಂದಾಗ ಬಂದು ಈ ಕಾರ್ಯಕ್ರಮವನ್ನ ಅಚ್ಚು.